ನಮ್ಮ ಹುಡುಗನನ್ನು ತೆಗೆದವಳು ಬದುಕಿದಬಾರ್ದು, ಅವಳನ್ನು ಕೂಡ ನೀವು ಏನಾದ್ರೂ ಮಾಡ್ಬೇಕು. ಅಂತ ಹುಡುಗ, ಅಂತ ಪಾಪದ ಹುಡುಗ, ಬಂಗಾರ ಹುಡುಗ ನಮ್ದು. ಅಂತ ಹುಡುಗನನ್ನು ಸಾಯಿಸಿ ಅವಳು ಯಾಕೆ ಬದುಕುದು? ಅವಳು ಹೋಗ್ಲಿ, ನಮ್ಗೆ ನೆಮ್ಮದಿ ಇರುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಅವನಿಗೆ ತಾಯಿ ಇಲ್ಲ, ನಾವೇ ಎಲ್ಲ ಸಾಕಿದ್ದು, ದೊಡ್ಡದು ಮಾಡಿದವಳು. ನಮ್ಗೆ ಎಂತ ಸಂಕಟ ಇರಬೇಕು, ಆ ಸಂಕಟ ಅವ್ರದ್ದು ಮನೆಯವ್ರಿಗೆ ಬರ್ಬೇಕು. ಅವಳಿಗೆ ಮದ್ವೆನೂ ಆಗ್ಬಾರ್ದು, ಸತ್ಯ ಅಲ್ಲ, ಮದ್ವೆನೂ ಆಗ್ಬಾರ್ದು ಅವಳಿಗೆ.
ಅವನು ನನ್ನ ಹತ್ತಿರ ಬರದೇ ಹೋಗ್ತಿರ್ಲಿಲ್ಲ. ನಾನು ಅಂದ್ರೆ ಅವನಿಗೆ ಅಷ್ಟೊಂದು ಪ್ರೀತಿ. ಆದ್ರೂ ಅವನು ನನ್ನ ಹತ್ರ ಹೇಳಿಲ್ಲ. ಅವನು ಕೂಡ ಬರ್ತಿದ್ದಾನಲ್ಲ, ನನ್ನಿಂದ ನ್ಯಾಯ ಸಿಗುದಿಲ್ಲ ಅವನಿಗೆ, ನೀವೇ ಏನಾದ್ರೂ ಮಾಡ್ಬೇಕಂತ ಬರ್ತಿದ್ದಾನಲ್ಲ ಅದರಲ್ಲಿ. ನಾಲ್ಕು ಜನ ತಗೊಂಡು ಹೋಗಿ ಹೊಡೆದು ಅವನನ್ನು ಎಲ್ಲ ಚಿತ್ರಹಿಂಸೆ ಮಾಡಿ ಅದಕ್ಕೆ ತಲೆ ಬಿಸಿ ಆಗಿ ಅವನು ಸಹಿಸಿಕೊಳ್ಳಿಕ್ಕೆ ಆಗದೆ ಅವನು ಹಗ್ಗ ತಗೊಂಡ.
ಅಲ್ಲ, ನಮ್ಮ ಹುಡುಗನನ್ನು ತೆಗೆದವಳು ಬದುಕಿದಬಾರ್ದು, ಅವಳನ್ನು ಕೂಡ ನೀವು ಏನಾದರೂ ಮಾಡಬೇಕು, ನ್ಯಾಯ ಕೊಡಬೇಕು ನಮಗೆ. ಅಂತ ಹುಡುಗ, ಅಂತ ಪಾಪದ ಹುಡುಗ, ಬಂಗಾರ ಹುಡುಗ ನಮ್ಮದು. ಅಂತ ಹುಡುಗನನ್ನು ಸಾಯಿಸಿ ಅವಳು ಯಾಕೆ ಬದುಕುದು? ಅವಳು ಹೋಗ್ಲಿ, ನಮಗೆ ನೆಮ್ಮದಿ ಇರುತ್ತೆ. ಇಲ್ಲದ್ರೆ ನಾಯಿ ಕೊಡಿಸಿ, ಹಾಂ ಅಷ್ಟೇ ನಮಗೆ. ಇಲ್ಲದ್ರೆ ಅವಳನ್ನು ತೆಗಿಬೇಕು.
ಅವಳಿಗೆ ಬದುಕಕ್ಕೆ
ಹಾ, ಬದುಕಲಿಕ್ಕೆ ಬೇಡ ಅವಳು. ನಮ್ಮ ಹುಡುಗ ಅಷ್ಟು ಬಂಗಾರ ಹುಡುಗ ನಮ್ಮದು. ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಅವನಿಗೆ ತಾಯಿ ಇಲ್ಲ, ನಾವೇ ಎಲ್ಲ ಸಾಕಿದ್ದು, ದೊಡ್ಡದು ಮಾಡಿದವನನ್ನು. ನಮ್ಗೆ ಎಂಥ ಸಂಕಟ ಇರಬೇಕು, ಆ ಸಂಕಟ ಅವ್ರದ್ದು ಮನೆಯವ್ರಿಗೆ ಬರಬೇಕು. ಹ್ಮ್ ಅವಳು ಬದುಕಲೇಬಾರ್ದು ಅವಳು. ಹ್ಮ್ ನಮ್ಮ ಎದುರೇ ನಾನು ಹೇಳ್ತೇನೆ, ಅವರು ಅಂತ ಹುಡುಗನನ್ನು ಚಾ ಟಾರ್ಚರ್ ಮಾಡಿ ಎಂತ ಮಾಡಿದಳೆ ಅವಳು. ಹ್ಮ್ ಹೇಳದಾಗೆ ಮಾಡಿದಾಳೆ, ಮನೆಗೆ ಹೇಳದಾಗೆ ಮಾಡಿದಾಳೆ. ಅವ್ರಿಗೆ ಹೇಳ್ಬೋದಿತ್ತಲ್ಲ.
ಒಂದ್ಸರಿ ಕರ್ಕೊಂಡೋಗಿ ಹೊಡ ಎಲ್ಲ
ಹಾ, ಹೊಡೆದಿದ್ದಾಳೆ, ಹೊಡೆದು ಮತ್ತೆ ಹೊಡ್ಸಿ ಏನೇನು ಮಾಡಿ. ಹಾ, ಅಂತ ಹುಡುಗ ಬಂಗಾರ ಚಿನ್ನದಂತ ಹುಡುಗ. ಹ್ಮ್ ಆ ಬಳಿಗೆ ಹಾಕೊಂಡಿದ್ದಲ್ಲ. ಇನ್ನು ಯಾವ ಹುಡುಗನನ್ನು ಅವಳು ಹಾಕೊಳ್ಬಾರ್ದು, ಅವಳಿಗೆ ಮದ್ವೆನೂ ಆಗ್ಬಾರ್ದು, ಸತ್ಯ ಅಲ್ಲ, ಮದ್ವೆನೂ ಆಗ್ಬಾರ್ದು ಅವಳಿಗೆ. ಹ್ಮ್ ಹಾಗೆ ಮಾಡ್ಬೇಕು ಅವ್ರು. ಗೌರ್ಮೆಂಟ್ ಎಲ್ಲ ಸೇರಿ, ಪೊಲೀಸ್ನವರೆಲ್ಲ ಸೇರಿ ಅವಳು ಆ ಥರ ಮಾಡ್ಬೇಕು. ನಮ್ಮ ಹುಡುಗ ಹೋಗಿದಲ್ಲ, ಹೋಗಿದ ಅವಳಿಗೂ ಆ ಗತಿಯೇ ಬರಬೇಕು. ಹ್ಮ್ ನಾವು ಅಷ್ಟು ಬೇಡ್ಕೊಳ್ಳೋದು ದೇವ್ರ ಹತ್ರ, ಎಲ್ಲರ ಹತ್ರ, ನಿಮ್ಮ ಗೌರ್ಮೆಂಟ್ ಎಲ್ಲರ ಹತ್ರ ಬೇಡ್ಕೊಳ್ಳೋದು ನಾವು, ನಮಗೆ ನ್ಯಾಯ ಒದಗಿಸ್ಕೊಡಿ. ಆ ಹುಡುಗನಿಗೆ ಏನಂತ ನೆಮ್ಮದಿ ಸಿಗಲಿ ಸತ್ತಲ್ಲಿ ಕೂಡ ಅದು. ಹ್ಮ್ ನಮಗೆ ಈಗ ಜೀವದಲ್ಲಿರುವಾಗ ಏನು ಮಾಡ್ಲಿಕ್ಕೆ ಆಗಲಿಲ್ಲ, ಇನ್ನು ಆ ಓದಲ್ಲಿ ಆದರೂ ಒಂದು ನೆಮ್ಮದಿ ಕೊಡಲಿ ಅವರಿಗೆ, ಅವಳಿಗೆ, ಅವಳಿಗೆಲ್ಲ ಅವನಿ ಅವನಿಗೆ ಅವಳದು ದೃಷ್ಟಿಯಿಂದ ಅವಳು ಅಷ್ಟು ಮಾಡಿದಾಳೆ. ಅವಳು ಹುಡುಗನನ್ನು ಎಲ್ಲ ತೆಗೆದೇ ಬಿಟ್ಲಲ್ಲ. ಒಂದು ಮಗುವೇ ಇಲ್ಲ ನಮಗೆ, ಒಂದು ಮಗುವೇ ಇಲ್ಲ. ನನ್ನ ಮಗ ಮತ್ತು ನನ್ನ ಮಗ ಸಹ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನನ್ನು ಕಳಿಸಲಿಕ್ಕೆ ಸಹ ಹೆದರಿಕೆ ನಮಗೆ. ಹಾಂ, ನಾವು ಎಲ್ಲ ಹೇಳಿದ್ದೇವೆ, ಮತ್ತೆ ಎಲ್ಲರೂ ಹೇಳಿದರು ಹುಡುಗನನ್ನು ಕಳಿಸಿ ಏನು ಇದು ಆಗಲ್ಲ ಅಂತ ಹೇಳಿದರು. ಆ ಥರ ಮಾಡೋದಂದರೆ ಇಂದು ನನ್ನ ಮಗ ಮಗನಿಗೆ ಸಹ ಎಷ್ಟು ಹೆದರಿಕೆ ನಮಗೆ ಅಲ್ಲಿ ಕೆಲಸ ಮಾಡಿಸ್ಲಿಕ್ಕೆ.
ಒಟ್ಟಿಗೆ ಇದ್ರಲ್ಲ, ಏನಾದರೂ ಆದ್ರೆ ನೀವೇ ಎಲ್ಲ ಗತಿ ನಮಗೆ, ಅಷ್ಟೇ ಹೇಳುದು ನಾವು, ನೀವೇ ಗತಿ ನಮಗೆ.
ಅವನು ಎಲ್ಲಿ ಹೋದರೂ, ಯಾವ ಕಡೆ ಹೋದರೂ ನಮ್ಮ ನನ್ನ ಮನೆಗೆ ಬರದೆ ಅವನು ಬರಲಿಲ್ಲ. ನಮ್ಮದು ಬೇರೆ ಮನೆ, ಇಲ್ಲಿ ಇಲ್ಲಿಲ್ಲ ನಾನು. ಅವನು ನನ್ನ ಹತ್ತಿರ ಬರದೇ ಹೋಗ್ತಿರ್ಲಿಲ್ಲ. ನಾನು ಅಂದರೆ ಅವನಿಗೆ ಅಷ್ಟೊಂದು ಪ್ರೀತಿ. ಆದರೂ ಅವನು ನನ್ನ ಹತ್ರ ಹೇಳಲಿಲ್ಲ, ನನ್ನ ಮಗನ ಹತ್ರನೂ ಹೇಳಲಿಲ್ಲ, ಯಾರ ಹತ್ರ ಹೇಳಲಿಲ್ಲ. ಎಲ್ಲ ಬರೆದಿಟ್ಟು ಅವನಿಗೆ ಹಿಂಸೆಯಾಗಿ ಅವಳೆಲ್ಲ ಟಾರ್ಚ್ ಟಾರ್ಚಲ್ಲಿ ಕೊಟ್ಲಂತ ಹಣ ಎಲ್ಲ ತಕೊಂಡು ಅವಳು ಜೀವವನ್ನೇ ತೆಗೆದುಬಿಟ್ಲು. ಅದಕ್ಕೆ ಎಲ್ಲರೂ ಸೇರಿ ಒಂದು ನ್ಯಾಯ ಕೊಡಿಸಿ ಅವನಿಗೆ ಒಂದು ಮೋಕ್ಷ ಸಿ ಸಿಗಬೇಕಲ್ವ?
ಆ ಸಾವಿಗೆ.
ಅದೇ ಮತ್ತೆ ಎಂಥದಂತ ಹೇಳುದು ಸರ್, ಎಷ್ಟಾಯಿತು ಎಂತ ಅಂತ ಹೇಳಲಿ, ನಮಗೆ ಎಂತ ಹೇಳಲಿಕ್ಕೆ ಬರ್ತದೆ? ಅದನ್ನು ನೋಡಿದರೆ ಹೇಳಲಿಕ್ಕೆ ಬಾಯಿ ಬರ್ತದಾ? ಇಲ್ಲ. ಹಾಂ, ಅದೇ ಆ ಗೌರ್ಮೆಂಟ್ನವರು ಪೊಲೀಸರು ಒಂದು ಅದಕ್ಕೆ ನಿಂತು ನ್ಯಾಯವನ್ನು ಕೊಡಿಸಿದರೆ ಸಾಕು, ಇನ್ನು ಏನು ಮಾಡಲಿಕ್ಕೆ ಆಗುತ್ತೆ ನಮಗೆ?
ನಿಮ್ಮ ಜೊತೆ ಏನಾದರೂ ಹಂಚ್ಕೊಂಡಿದ್ನಾ ಹಿಂಗೆ ಹಿಂಗೆ ಆಗ್ತಾಯಿದೆ ನನಗೆ?
ಇಲ್ಲಮ್ಮ, ಇಲ್ಲ. ನನ್ನ ನನ್ನ ಹತ್ರ ಹೇಳ್ತಿರ್ಲಿಲ್ಲ. ಅವನೇ ಅವನು ಒಬ್ಬನು ಮಿಸ್ ಆದಂತ ಒಂದು ಒಂದು ಐದಾರು ತಿಂಗಳ ಮೇ ಮೇಲೆ ಹೇಳಿದ ಅವನು.
ಫ್ರೆಂಡ್ ತೇಜು.
ಹಾಂ, ತೇಜು ಮಿಸ್ ಆಗಿದ್ದಾನೆ ದೊಡ್ಡ, ಎಲ್ಲಿ ಹೋಗಿದ್ದಾನಂತ ಗೊತ್ತಿಲ್ಲ. ಹಾಂ, ಅದೊಂದು ಹೇಳಿದ ನನ್ನ ಹತ್ರ. ಅದಕ್ಕೆ ನಾನು ಹೇಳಿದೆ, ನೀನು ಅವರ ಜೊತೆಗೆ ಹೋಗಬೇಡ ಮಾರಾಯ, ಅವರ ಇಷ್ಟಕ್ಕೆ ಹೋಗಬೇಡ, ನಿನ್ನಷ್ಟಕ್ಕೆ ನೀನು ಇರು ಕೆಲಸ ಮಾಡಿಕೊಂಡು. ಹ್ಞೂ, ಮತ್ತು ನಿಮಗೆ ನಿನಗೆ ಏನಾದರೂ ಮಾಡಿದರೆ ನಾವೇನು ಮಾಡಬೇಕು ಅಂತ ನಾನು ಹೇಳಿದೆ ಸರ್. ಮತ್ತೆ ಎಂಥದ್ದು ಅಂತ ಮತ್ತೆ ಎಂತ ಹೇಳಲಿಕ್ಕಾಗುತ್ತೆ, ಎಂತ ಬರ್ತದೆ ನಮಗೆ? ಹ್ಞೂ, ಎಂತ ಒಂದು ನ್ಯಾಯ ಸಿಕ್ಕಿದರೆ ಸಾಕು ಅವನಿಗೆ. ಎಲ್ಲರೂ ಇದು ಮಾಡಿ ಒಂದು ನ್ಯಾಯ ಕೊಡಿಸಿ ಅವನಿಗೆ. ಅವನು ಕೂಡ ಬರೆದಿದ್ದಾನಲ್ಲ, ನನ್ನಿಂದ ನ್ಯಾಯ ಸಿಗುವುದಿಲ್ಲ ಅವರಿಗೆ, ನೀ ನೀವೇ ಏನಾದರೂ ಮಾಡಬೇಕಂತ ಬರೆದಿದ್ದಾನಲ್ಲ ಅದರಲ್ಲಿ. ಅದೇ ಹ್ಞೂ, ಹೇಗಾದರೂ ನ್ಯಾಯ ನನಗೆ ಸಿಗಲಿ, ನನ್ನಿಂದ ಸಾಧ್ಯ ಇಲ್ಲ, ನನಗೆ ತಗೊಂಡು ಹೋಗಿ ಹೊಡೆದಿದ್ದಾರೆ, ಓಮಂದಿರಿಗೆ ಕರ್ಕೊಂಡು ಹೋಗಿದ್ದಾರಂತೆ.
ಈಗಾದ್ರೂ ನ್ಯಾಯ ಕೊಡಿಸಿ ಅಂತ.
ನಾಲ್ಕು ಜನ ತಗೊಂಡು ಹೋಗಿ ಹೊಡೆದು ಅವನನ್ನು ಎಲ್ಲ ಚಿತ್ರಹಿಂಸೆ ಮಾಡಿ ಅದಕ್ಕೆ ತಲೆ ಬಿಸಿಯಾಗಿ ಅವನು ಸಹಿಸಿಕೊಳ್ಳಿಕ್ಕೆ ಆಗದೆ ಅವನು ಹಗ್ಗ ತಗೊಂಡ. ಮತ್ತು ಎಂಥದಂತ ಹೇಳುದು?
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.